ಅದ್ವೈತ ಸಾರ್ವಭೌಮ ಸಕಲ ಮತೋದ್ಧಾರಕ ಜಾತ್ಯತೀತ ಜಗದ್ಗುರು ಸಿದ್ಧಾರೂಢರ ಪಾವನ ಪಾದಾರವಿಂದಗಳಲ್ಲಿ ಹಣೆ ಮಣೆದು, ಪರಮ ಪೂಜ್ಯ ಜಡಿಸಿದ್ಧ ಯೋಗೀಂದ್ರರ, ಪರಮ ಪೂಜ್ಯ ಸದ್ಗುರು ಶಂಕರಾನಂದ ಪರಮಹಂಸರ, ಸದ್ಗುರು ಶಿವಾನಂದ ಪರಮಹಂಸರ, ನಿರಾಧಾರಿ ಸದ್ಗುರು ಇಂಚಲದ ಶಿವಾನಂದ ಭಾರತಿ ಅಪ್ಪ ಅವರ ಪವಿತ್ರ ಪಾದಾರವಿಂದಗಳಲ್ಲಿ ಹಣೆ ಮಣೆದು, ವೇದಿಕೆ ಮೇಲೆ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಶ್ರೋತ್ರಿಯ ಬ್ರಹ್ಮನಿಷ್ಠರು, ವಿದ್ಯಾ ವಿನಯ ಸಂಪನ್ನರಾದ ಪೂಜ್ಯ ವಿದ್ಯಾನಂದ ಸ್ವಾಮೀಜಿಯವರನ್ನೇ ಮೊದಲು ಮಾಡಿಕೊಂಡು ಉಪಸ್ಥಿತ ಎಲ್ಲ ಪೂಜ್ಯರ ಮಾತೋಶ್ರೀಯವರ ಚರಣಾರವಿಂದಗಳಲ್ಲಿ ಅಭಿವಂದಿಸಿ, ಶಿವಸಭೆಯಲ್ಲಿ ಸಮ್ಮಿಳಿತರಾದ ಸಮಸ್ತ ಶರಣರೇ ಶರಣರೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿಯಂತ ಗ್ರಂಥವನ್ನು ಬರೆದ. ಗ್ರಂಥಕ್ಕೆ ಸುಂದರವಾದ ಹೆಸರು ಕೈವಲ್ಯ ಪದ್ಧತಿ. ಕೈವಲ್ಯ ಅಂದರೆ ಏನು? ಕೇವಲಸ್ಯ ಭಾವ ಕೈವಲ್ಯ. ಕೇವಲ ಅಂದ್ರೆ ಏನು? ಮತ್ತು ಶುರು ಹಂಗೆ ಈ ಶಾಸ್ತ್ರೀಯ ಶಬ್ದಗಳೇನದಾವಲ್ಲ, ಇವು ಪಾರಿಭಾಷಿಕ ಶಬ್ದಗಳು ಅಂತ ಕರೀತಾರೆ. ಕೈವಲ್ಯ ಅಂತಂದ್ರೆ ತಾನೇ ತಾನಾಗಿ ಇರುವುದು. ಕೇವಲ ಕೇವಲ ಅಂದ್ರೇನು? ಮತ್ತೇನು ಆಗಲಾರದನೆ ನಾವು ನಾವಾಗೇ ಇರುವುದು. ಈಗ ನಾವು ನಾವಾಗೇ ಉಳಿದಿಲ್ಲ. ನಾಮ, ಯಾವುದೋ ಜಾತಿ, ಯಾವುದೋ ವರ್ಣ, ಯಾವುದೋ ಆಶ್ರಮಕ್ಕೆ ಗಂಟು ಹಾಕೊಂಡಿದ್ದೀವಿ. ಇದನ್ನೆಲ್ಲ ಬಿಡಿಸಿ ಕೇವಲ ತಾನೇ ತಾನಾಗುವ ದಾರಿಗೆ ಪದ್ಧತಿ ಪದ್ಧತಿ ಅಂತ ಕರೀತಾರೆ.
ಈ ಹೊತ್ತಿನ ನಾಲ್ಕನೆಯ ಶಿವಕಾರುಣ್ಯ ಸ್ಥಳ, ನಾಲ್ಕನೇ ಪದ್ಯ, ಶಿವನ ಕೃಪೆಯನ್ನು ಅವಶ್ಯವಾಗಿ ಪಡೆದುಕೊಳ್ಳಬೇಕಾಗಿರ್ತಕ್ಕಂಥದ್ದು. ಶಿವನ ಕೃಪೆ ಇಲ್ಲದೆ ಹೋದರೆ ಮನುಷ್ಯ ಜನ್ಮ ಸಿಗುವುದು ದುರ್ಲಭ. ದುರ್ಲಭತ್ರಯಮೇವೈತ ದೈವಾನುಗ್ರಹ ಹೇತುಕಂ ಮನುಷ್ಯತ್ವ ಮುಮುಕ್ಷತ್ವ ಮಹಾಜನ ಸಂಸರ್ಗ. ಇವು ಮೂರು ಬಹಳ ದುರ್ಲಭದ. ನಿಮ್ಗೆ ಗೊತ್ತದ ದುರ್ಲಭ ಮತ್ತು ಸುಲಭ. ಅದು ಸುಲಭ ಅಂದ್ರೆ ಸಹಜ ಸಿಕ್ತಂದ್ರೆ ಅದಕ್ಕೆ ಸುಲಭ ಅಂತಾರೆ. ಎಷ್ಟು ಪ್ರಯತ್ನ ಮಾಡಿದ್ರು ಸಿಕ್ಕರೆ ಸಿಕ್ತು, ಸಿಗದಿದ್ರೆ ಇಲ್ಲ. ಇದು ದುರ್ಲಭ. 84 ಲಕ್ಷ ಯೋನಿಗಳಲ್ಲಿ ಮನುಷ್ಯರಾಗಿ ಏನು ಬಂದೀವಲ್ಲ, ಇದು ಈಶ್ವರನ ಕೃಪೆಯದ. ಪ್ರಭುಲಿಂಗ ಲೀಲೆಯೊಳಗೆ ಒಂದು ಪ್ರಸಂಗ ಬರ್ತದೆ. ಚಾಮರಸ ಕವಿ ಆರಂಭದಲ್ಲಿ ಕೈಲಾಸದ ವರ್ಣನೆ ಮಾಡಿದಾನೆ. ಕೈಲಾಸದೊಳಗೆ ಶಿವ ಪಾರ್ವತಿ ಕುಂತಾರೆ. ಅವನ ಒಡ್ಡೋಲಗದಲ್ಲಿ ಅನೇಕ 33 ಕೋಟಿ ದೇವಾದಿ ದೇವತೆಗಳೆಲ್ಲ ಕುಂತಾರೆ. ಆ ಎಲ್ಲ ದೇವತೆಗಳು ಬಂದು ನಮಸ್ಕಾರ ಮಾಡಿ ಶಿವನ ಮುಂದೆ ಕೈ ಮುಕ್ಕೊಂಡು ನಿಂತಾಗ ಪಾರ್ವತಿ ಒಂದು ಪ್ರಶ್ನೆ ಬಂತು. ಶಿವನೇ, ನಿನ್ನ ಒಡ್ಡೋಲಗದಲ್ಲಿ ಕುಳಿತಿರ್ತಕ್ಕಂಥ 33 ಕೋಟಿ ದೇವಾದಿ ದೇವತೆಗಳು ಇವರೆಲ್ಲ ಮುಕ್ತರು ಅಥವಾ ಇವರಿಗೂ ಜನನ ಮರಣ ರೂಪ ಬಂಧನ ಉಂಟು? ನಿನ್ನ ಮುಂದೆ ಕುಂತಾರಲ್ಲ, ಇವರೆಲ್ಲ ಮುಕ್ತರದಾರ ಏನು? ಏನು ಇವ್ರಿಗೂ ಸಂಸಾರ ಐತೋ? ಶಿವಂದ ಪಾರ್ವತಿ ಇವ್ರ್ಯಾರು ಮುಕ್ತರಲ್ಲ. ಆಶ್ಚರ್ಯ ಆಯ್ತು ಪಾರ್ವತಿಗೆ. ಶಿವನೇ, ಇದು ಕೈಲಾಸದ, ನಿನ್ನ ಮುಂದೆ ಕುಂತಾರ, ಇಂಥವ್ರು ಮುಕ್ತರಲ್ಲ ಅಂದ್ರೆ ಯಾರಿಗೆ ಮುಕ್ತಿ ಆಗ್ತದ? ಆವಾಗ ಶಿವ ಹೇಳಣ, ಭೋಗ ಭೂಮಿಯ ಭೋಗ ತನುವನಲಾಗದ ಅನುಪಮ ಸಿದ್ಧಿ, ಕರ್ಮೋದ್ಯೋಗ ಭೂಮಿಯ ಕರ್ಮ ತನುನಲ್ಲಿ ಅಲ್ಲದರಿಂದ ಯೋಗ ಯೋಗ್ಯರು ಯೋಚಿಸುತ್ತ ಭೂಭಾಗದಲ್ಲಿ ಮಾನವ ಶರೀರಗಳಾಗಿ ಪಡೆಯುವುದು ಮುಕ್ತಿಯನ್ನು ಗಿರಿಜೆ ಕೇಳಂದ. ಎಷ್ಟು ದೊಡ್ಡ ಮಾತು.
ಭೋಗ ಭೂಮಿ, ಕೈಲಾಸ, ವೈಕುಂಠ, ಸ್ವರ್ಗ ಅಂತ ನಾವೇನು ಅಂತೀವಲ್ಲ, ಪುರಾಣದಾಗ ಬರ್ತಾವಲ್ಲ, ಕೇವಲ ಭೋಗ ಭೂಮಿ. ಈ ಭೋಗ ಭೂಮಿಯ ಭೋಗ ತನುವಿನಲ್ಲಿ ಆಗದ ಅನುಭವ ಸಿದ್ಧಿ. ಇಲ್ಲಿ ಭೋಗ ಭೂಮಿ, ಇಲ್ಲಿ ಭೋಗ ತನುಗಳು ಇವೆಲ್ಲ. ಯೋಗ ಯೋಗ್ಯರು ಯೋಚಿಸಿದ ಭೂಭಾಗದಲ್ಲಿ ಮಾನವ ಶರೀರಗಳಾಗಿ ಪಡೆಯುವುದು ಮುಕ್ತಿಯನ್ನು ಗಿರಿಜ ಕೇಳಲ್ಲ. ಗಿರಿಜ, ಇಲ್ಲಿ ಇದ್ದವ್ರಿಗೆ ಮುಕ್ತಿ ಇಲ್ಲ. ಭೂಲೋಕದಾಗ ಮನುಷ್ಯರಾಗಿ ಯಾರು ಹುಟ್ಟುತ್ತಾರೆ ಅವ್ರಿಗೆ ಮುಕ್ತಿ. ಬಹುಶಃ ನಿಮಗೆ ತಿಳುತ್ತೆ ಇಲ್ಲ ಎಂಬಲ್ಲ. ಅವನ ಅಭಿಪ್ರಾಯ ಏನು ಅಂತ ಕೇಳಿದ್ರೆ, ಕೈಲಾಸದಾಗ ಶಿವನ ಮುಂದೆ ಕುಂತಾರೆ ಮುಕ್ತಿ ಇಲ್ಲ, ಹೊಸರೊಳಗ ಅಪ್ಪಗಳ ಮುಂದೆ ಕುಂತಿಲ್ಲ ನಿಮಗೆ ಮುಕ್ತಿ ಅದ ಅಂತ ಅಭಿಪ್ರಾಯ ಅದ. ಈಗರ ಕೇಳ್ತಾ ಅದಕ್ಕೆ ಶ್ರೇಷ್ಠ ಮಾನವ ಜನ್ಮ ಬಂದದ. ಹಾಗಾದ್ರೆ ಮುಕ್ತಿಗೆ ಸಾಧನೆ ಏನು? ಕಾಯವಿಡಿದಾತ್ಮರಾಶಿಗೆ ದೇಹವೊಂದೇ ಧರಿಸಿಕೊಂಡು ಬಂದಿರುವ ಜೀವಾತ್ಮನಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ. ಉಪಾಯ ಮತ್ತು ಅಪಾಯ ಎರಡು ಶಬ್ದಗಳನ್ನು ನೀವು ಕೇಳ್ತಿರ್ತೀರಿ ಯಾವಾಗಲೂ ಯಾವಾಗಲೂ ಅಲ್ರಿ. ಉಪಾಯ, ಯಾವ ಮನುಷ್ಯ ಅಪಾಯದಾಗ ಸಿಕ್ಕಾನ ಆ ಉಪಾಯವನ್ನು ವಿಚಾರ ಮಾಡ್ತಾನೆ. ನಾವೆಲ್ಲ ಅಪಾಯದೊಳಗೆ ಸಿಕ್ಕೊಂಡದು ಭಾಳ ಗೊತ್ತಿಲ್ಲ. ಬಹಳ ಮಂದಿ ನಾವು ಅಪಾಯದಾಗ ಅದೀವಿ ಅನ್ನೋದೇ ಗೊತ್ತಿಲ್ಲ. ಅಪ್ಪ ನಿಮ್ಮ ಕೃಪೆಯಿಂದ ಆರಾಮದವಿ, ಹೆಂಡತಿ ಮಕ್ಕಳು ಮಗ ಸೊಸಿ ಎಲ್ಲ ದೊಡ್ಡ ದೊಡ್ಡ ನೌಕರು ಅದಾರಿ ಅಲ್ರಿ. ಇದು ಆರಾಮ ಅಂತ ತಿಳ್ಕೊಂಡು ನಾನು ಪುಣ್ಯಾತ್ಮ. ಇದು ನಿಜವಾಗಿಯೂ ಕೂಡ ಇದು ಅಪಾಯದಾಗ ಸಿಕ್ಕೊಂಡಿದ್ದೀವಿ. ಅಪಾಯದಾಗ ಏನ್ ಅಪಾಯ ರೀ? ಹೇಳ್ರಿ ಹೇಳ್ರಿ, ಏನ್ ಅಪಾಯದಾಗದೆ ನಾವು? ಎಲ್ಲ ಆರಾಮದಿ ಮನ್ಯಾಗ, <laughs> ಮನ್ಯಾಗ ಆರಾಮದಿರಿಪ್ಪ. ಒಂದೊಂದು ದಿವಸ ಯಮನ ಕ್ವಾಣ ನಿಮ್ಮ ಮನೆ ಮುಂದೆ ಬರ್ತದ, ಗೊತ್ತನು? ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ. ಮೃತ್ಯುವಿನ ಕಡೆ ಹೊಂಟ್ರು ನಾವು ದೊಡ್ಡವರಾದು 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 ಅಂತೀವಲ್ಲ, ಸಾವಿನ ಸಮೀಪ ಅದೀವಿ, ಅತ್ತನದೀವಿ.
ಈ ಶಾಸ್ತ್ರ ಮುಗಿತ ತಿಳ್ಕೊಬ್ಯಾಡ್ರಿ, ಮತ್ತೆ ಹುಟ್ಟಿ ಬರ್ತೀವಿ. ಇದು ಜನನ ಮರಣ ಚಕ್ರ ಅಂತಾರೆ ಇದಕ್ಕೆ. ಮೊನ್ನೆ ನಾನು ಕೇಳ್ದ ಸ್ವಾಮಿಗಳ, ಈಗ ನಾ ಹುಟ್ಟಿ ಬಂದೀನಿ, ಸಾಯ್ತೀನಿ, ಸತ್ತ ಬಳಿಕ ಮತ್ತೆ ಹುಟ್ಟುತ್ತೇನೆ ಅನ್ನೋದಕ್ಕೆ ಏನು ಆಧಾರದ ಹೇಳ್ರಿ ಅಂದವ. ಅರೆ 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 ಅರೆ, ಸ್ವಾಮಿಗಳ ಪರೀಕ್ಷೆ ಮಾಡೋ ಮಂದಿನ ಇರ್ತದ ರೀ, ತಪ್ಪಲ್ಲ ಅದು, ಕೇಳೋದು ಬರೋಬರಿ ಅದ. ಅವಂತಾನೇನೋ ಈಗಲೇ ನಾವು ಹುಟ್ಟಿದೀವಿ, ಸಾಯ್ತೀವಿ, ಸತ್ತ ಬಳಿಕ ಮತ್ತೆ ಹುಟ್ಟುತ್ತೀವಂತ ಯಾರು ಹೇಳ್ತೀರಿ? ನೀವೇನೋ 84 84 ಹಗಲೆಲ್ಲ ಹಗಲೆಲ್ಲ ಹಾ ಹೇಳ್ತೀರಲ್ಲ, 84 ಲಕ್ಷ ಹುಟ್ಟ್ಯಾರ ಅಂತ. ಈಗ ಹುಟ್ಟಿದೆವು. ನಾ ಅಂದೆ, ಈಗ ಹುಟ್ಟಿದರೆ ಕಬೂಲ್ ಅದೇನ? ಹುಟ್ಟೇನಲ್ರಿ, ಹುಟ್ಟೇನಿ, ಹುಟ್ಟೇದಿ ಸಾಯ್ತಿ, ಹೌದಲ್ಲ? ಈಗ ಹುಟ್ಟಿದೆ ಅನ್ನೋತೀನಿ ಅಂತೀಯಲ್ಲ, ಈಗ ಹುಟ್ಟಿದಕ್ಕೆ ಏನು ಕಾರಣ? ಯಾವ ಕಾರಣದಿಂದ ಈಗ ನೀವು ಹುಟ್ಟಿದಿ? ನಿಮ್ಗೆ ಯಾರು ಫೋನ್ ಮಾಡಿದ್ರ, ಪತ್ರ ಹಾಕಿದ್ರ, ಏನಪ್ಪ ನೀ ಬರಲಿಲ್ಲ ಅಂದ್ರೆ ಹೊಸದಾಗಿ ಎಲ್ಲ ನಿಂತು ಹೋಗ್ತತಿ, ಬರಬೇಕಂತ ಯಾರು ಯಾರು ಒತ್ತಾಯ ಮಾಡಿದ್ರ ಏನು ಹೇಳವಲ್ರ? ನಿಮ್ಮನ್ನ ಯಾರು ಕರೆದಾರ? ಯಾರು ಕರೆದಾರ? ಕರೆಯಲಾರ್ದ ಬಂದ್ರೆ ಇಲ್ಲ. ಈಗ ಯಾವ ಕಾರಣದ ನೀ ಹುಟ್ಟೇನಿ ಅಂತೀನಲ್ಲ, ಅದೇ ಕಾರಣ ಮುಂದೆ ಹುಟ್ಟಿ ಸಾತ್ ಬಳಿಕನು ತಮ್ಮ ಅಂದೆ. ಸುಮ್ಮ ಅದ, ಮುಂದೇನು ಹೇಳವಲ್ಲ. ಈ ಯಾವ ಕಾರಣ ಹುಟ್ಟಿದೆ? ಮೊದಲು ಮಾಡಿದ ಕರ್ಮದಿಂದಲೇ ಒದಗಿ ಬಂದನು ತಾಯಿ ಉದರಕ್ಕೆ. ಕರ್ಮ ಮಾಡಿದಿ ಬಂದೆ, ಈಗ ಸುಮ್ ಕುಂತಿ ಏನು? ಇದು ನೋಡೇನಿ, ಇದು ಅಪಾಯಕಾರಿ. ಊರ ಹೊರಗ ಒಂದು ಹೋಟೆಲ್ ಇತ್ತು. ಒಬ್ಬ ಮನುಷ್ಯ ಬಂದ ಅಲ್ಲಿ ವಸ್ತಿಗೆ. ಆ ಸ್ವತಂತ್ರ ಹೋರಾಟಗಾರ, ಅನೇಕ ಸಲ ಜೈಲಿಗೆ ಹೋಗಿ ಹೋಗಿ ಬಂದಿದ್ದ. ಆ ಹೋಟೆಲ್ನಾಗ ವಸ್ತಿ ಮಾಡ್ದ. ಅಲ್ಲಿ ಒಂದು ಗಿಳಿ ಇತ್ತು ಪಂಜರದಾಗ, ಅದು ಬಿಡುಗಡೆ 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 ಅಂತಿತ್ತು. ಪಾಪ ಇವ ಅದು ನೋಡಿ, ಪಾಪ ಬಿಡುಗಡೆ ಬಿಡುಗಡೆ ಆತತಿ, ಬಂಧನ ಅಂದ್ರೆ ನನಗೆಲ್ಲ ಅನುಭವತಿ ಜೈಲ್ನಾಗ, ಹ್ಯಾಂಗಾರ ಮಾಡಿದ್ನು ಬಿಡ್ಬೇಕಂತೇಳಿ ಬಾಯ್ ತೆಗೆದ, ಆ ಗಿಳಿ ಹೊರಗಿಂದ ಹಾರಿಸಿಬಿಟ್ಟ. ಭಾಳ ಖುಷಿ ಆಯ್ತು. ಒಂದು ಜೀವನ ಬಂಧನ ಮುಕ್ತ ಮಾಡಿದೆ ಅಂತ ಮಾಡ್ಕೊಂಡ. ಹೊರಗೆದ್ದು ನೋಡಿದ, ಮತ್ತದು ಬಂದ ಪಂಜರ ಸಿಕ್ತು ಕೂತಿತ್ತದು.
ಅದು ಹೊರಗೆ ಎಲ್ಲಿ ಶಿವಲಿಂಗ ಕಾಣ್ತದೆ, ಮತ್ತೆ ಅಲ್ಲೇ ಕೂತಿತ್ತಲ್ಲ. ಬಂದನವೇ ನಮಗೆ ಭಾಳ ಸಂತೋಷ ಅನಿಸದ. ಆ ಗಿಳಿ ಸುದ್ದಿ ಬಿಡ್ರಿ, ನಿಮ್ಮ ಸುದ್ದಿ ಹೇಳಕತ್ತೇನೆ ನಾನು. ಅಲ್ಲ, ಮತ್ತೆ ಹುಟ್ಟುದು, ಮತ್ತೊಂದು ಸಾಯುದು, ಮತ್ತೆ ಹುಟ್ಟುದು, ಮತ್ತೊಂದು ಸಾಯುದು. ಚಟ ಬಿದ್ದೈತಿ. ಒಂದು ಚಟ, ಹುಡುಗರಿಗೆ ಹೆಂಗೆ ಚಟ ಬಿದ್ದಿರುತ್ತೆಲ್ಲ ಹಂಗ. ಹಂಗಾರೆ ಉಪಾಯ ಏನು ಹೇಳೋದು? ಶಿವಮಂತ್ರವಣ್ಣ ಹೇಳಿದ್ರಲ್ಲ, ಮರಣ ತ್ರಾಯತೆ ಮಂತ್ರ. ಇದು ಶಿವಮಂತ್ರ ನಮಗೆ ಗೊತ್ತದ ಅಂತೀವಿ, ಆದರೆ ಶ್ರದ್ಧೆಯಿಂದ ಅನ್ನೋದು ಬೇರೆ, ಟೈಮ್ ಸಿಕ್ಕಾಗ ಅನ್ನೋದು ಬೇರೆ, ಟೈಮ್ ತಗೊಂಡು ಅನ್ನೋದು ಬೇರೆ. ಶಿವಮಂತ್ರ ಗೊತ್ತಾಗತ್ತೆ? ಟೈಮ್ ಸಿಕ್ಕಾಗ ಕೆಲವು ಮಂದಿ, ಕೆಲವು ಮಂದಿ ಟೈಮ್ ತಗೊಂಡು ಶಿವ ಶಿವ. ಏಕನಾಥ ಮಹಾರಾಜರ ಹತ್ತಿರ ಒಬ್ಬ ಬಂದ. ಅವ್ರು ಈ ಸಾಧು ಸತ್ಪುರುಷರು ಮಹಾತ್ಮರು ಯಾವಾಗಲೂ ಶಿವ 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 ಅಂತಿರ್ತಾರೆ. ತಮ್ಮ ಸಾಮಾನ್ಯ ಮನುಷ್ಯರಿಗೆ ಯಾವತ್ತೂ ಶಿವ ಶಿವ ಅನ್ನಕ್ಕೆ ಯಾಕೆ ಆಗೋದಿಲ್ಲ ಅಂತ ಪ್ರಶ್ನೆ ಕೇಳವ. ಏಕನಾಥ ಮಹಾರಾಜರು ಬಹಳ ದೊಡ್ಡ ಜ್ಞಾನಿಗಳು ಮಹಾರಾಷ್ಟ್ರದ. ಅವರು ಪ್ರಶ್ನೆ ಉತ್ತರ ಆಗ ಹೇಳಿಲ್ಲ ಅವರು. ಅವ್ನು ನೋಡಿದ್ರು, ಕೆಳಗ ಮ್ಯಾಲ ಕೆಳಗ ಮ್ಯಾಲ ನೋಡಿದ್ರು. ಯಾಕ್ರಿ ಭಾಳ ನೋಡಕತ್ತೀರಲ್ಲ, ನಿನ್ನ ಕೈ ತಾ ನೋಡುನು ಅಂದ್ರು. ಕೈ ತೋರ್ಸಕ್ ಭಾಳ ಮಂದಿ ತಯಾರದ ರೀ. ಕೈ ನೋಡಿದ್ರು, ಅಬ್ಬಾ ಅಂದ್ರು. ಯಾಕ್ರಿ ಏನಾಗೈತೆ ಅಂದ. ಇವತ್ತು ಯಾವಾರ? ಸೋಮವಾರ. ಮುಂದಿನ ಸೋಮವಾರ ಬೆಳಿಗ್ಗೆ 6 ಗಂಟೆಗೆ ನೀ ಸಾಯ್ತೀಯ. ಸಾಯ್ತಿ ಅಂದ ಕೂಡಲೇ ಓಡ್ ನೋಡ್ರಿ ಎದ್ದು, ನಾ ಏನು ಕೇಳಕ್ ಬಂದೀನಿ ಏನು ಅದು ಕಲ್ಪನೆ ಇಲ್ಲ. ಎದ್ದು ಹೋಗಿ ಮನ್ಯಾಗ ಬಿದ್ದ. ಯಾಕ್ರಿ ಏನಾಯ್ತು? ನಾ ಸಾಯ್ತೇನೆ, ನಾ ಸಾಯ್ತೇನೆ. ಏಕನಾಥ್ ಮಹಾರಾಜ್ ಹೇಳ್ಯಾರ, ನಾ ಸಾಯ್ತೇನೆ. ಶಿವ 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 ಶಿವ. ಏನೇ ಜ್ವರ ಬಂದಾವ? ಏನಿಲ್ಲ, ನಾ ಸಾಯ್ತೇನೆ ಹೇಳ್ಯಾರ ಮಹಾತ್ಮರು. ಸೋಮವಾರ ದಿವಸ ನಾ ಸಾಯ್ತೇನೆ. ಉಣುವಲ್ಲ ತಿನ್ನುವಲ್ಲ, ಶಿವ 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 ಶಿವ. ಶುರುವಾತ ಟೇಪ್ ರೆಕಾರ್ಡ್. ಹಂಗ ಆತ. ಮಂಗಳವಾರ ಆತು, ಬುಧವಾರ ಆತು, ಗುರುವಾರ ಆತು, ಶುಕ್ರವಾರ, ಶನಿವಾರ ಆತು. ಮಂದಿ ಊರ ಬಂಧು ಬಾಂಧವರೆಲ್ಲ ಬರಾಕತ್ರು. ಏನ್ ಉಣುವಲ್ಲಂತ ತಿನ್ನುವಲ್ಲಂತ ಸಾಯ್ತನ ನಾಕತ್ಯಾನಂತ. ಮನೆ ತುಂಬ ತುಂಬ ಮಂದಿ. ಆಯ್ತಾರ ಸಾಯಂಕಾಲ ಎಲ್ಲರೂ ಹೊರಗೆ ಹಾಕುವ.
ಬಾಗಿಲ ಹಾಕು, ಕಿಟಕಿ ಹಾಕು. ಕಿಟಕಿಯಾಗ ಹಾಸಿ ಯಮ ಬರ್ತಾನಂತ ಅವನ ಅಭಿಪ್ರಾಯ. ಬಾಗಿಲಾಗ ಬಂದತ್ರ ಹೆಂಗ್ ಬರ್ತಾವ ಯಮ? ಅಲ್ಲ, ಬಾಗಿಲಾಗ ಬಂದತ್ತ ಯಾಕೆ ಬರ್ತಾನ ಮಗ? ಬಾಗಿಲ ಬಂದ್ ಮಾಡಿದ್ರು. ಬಂತ್ ನೋಡ್ರಿ ಹೆಂಗ, ಆ ಶಿವ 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 ಗಡಿಯಾರ ಹೊಡ್ಕೋತ ಶಿವ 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 ಶಿವ. 11 ಹೊಡಿತ, 12 ಹೊಡಿತ, 1, 2, 3, 4, 5 ಹೊಡಿತ, 6 ಹೊಡಿತು. 6 ಅನುಗುಣ ಚೈಂಕತ್ತ ಬಾಗಿಲು ಸಪ್ಪಾತ್ ನೋಡಿ. ಬಾಗಿಲು ಸಪ್ಪಾತ್ ಅಪ್ಪ ಅಂತಂದ ಎದ್ದು ಕೂತ. ಹಾಸಿಗೆನ ಹೊಲಸಾಗಿತ್ತು. ಏಕನಾಥ್ ಮಹಾರಾಜರು ಮುಂದೆ ಬಂದು ನಿಂತಿದ್ರು. ಏನ್ರಿ, 6 ಗಂಟೆಗೆ ಸಾಯ್ತಾನಂದ್ರಲ್ಲ, ಸತ್ತಿಲ್ಲ ನೋಡ್ರ? ನೀ ಸತ್ತಿಲ್ಲ ಅದಲ್ಲ? ಎಂತ ಕೇಳ್ದೆ, ನಾ ಸತ್ತನಂದ. ಏ, ಜೀವಂತ ಅಲ್ರಿ, ಹೆಂಗ್ ಸಾಯ್ತೀನಿ ನೋಡ್ರಿ, ಸತ್ತಿಲ್ಲ ನೋಡ್ರಿ. ಹೆಂಗ ಈಗ 8 ದಿವಸಕ್ಕಿಂತ ಮೊದಲು ನೀ ಏನ್ರ ಶಿವ ಶಿವ ಅಂದಿದ್ದೇನಂದ. ಇಲ್ರಿ. ಮತ್ತೆ ಈಗ 8 ದಿವಸ ಬಿಟ್ಟೇ ಅಲ್ರಿ ನಾನು ಶಿವ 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 ಶಿವ. ಈಗ 8 ದಿವಸ ಯಾಕೋ ಯಾಕೆ ಮಂತ್ರ ಅಂದು ಸಾವ್ರಿ. ಹ್ಞೂ, ಅವ್ ಗೊತ್ತಾಯ್ತು. ನಿಮ್ಗೆ ಗೊತ್ತಾದ್ರೆ ನೀವು ಕೂಡ ಶಿವ ಶಿವ ಅಂತೀರಿ. ಏನು ಸಾವು ಬರ್ತೈತೆ ಒಮ್ಮೆ. ಆದ್ದರಿಂದ ಮಂತ್ರೇ ತೀರ್ಥೇ ದ್ವಿಜೇ ದೈವೇ ದೈವಜ್ಞೆ ಭಿಷಜೇ ಗುರೌ ಯಾದೃಶ ಭಾವನಾ ಕುರ್ಯಾತ್ ಸಿದ್ಧಿರ್ಭವತಿ ತಾದೃಶಿ. ಏನು ವಸ್ತುಗಳಲ್ಲಿ ಎಷ್ಟು ನೀನು ಶ್ರದ್ಧೆಯನ್ನ ವಿಶ್ವಾಸವನ್ನು ಇಟ್ಟಿರ್ತೀಯೋ ಅಷ್ಟು ಫಲ ನಿನಗ ಸಿಗುತ್ತದೆ. ಸುಮ್ಮಂದ್ರ ಅಲ್ಲ, ಶ್ರದ್ಧೆ ಇದ್ರೆ ಎಷ್ಟ ನಿಮ್ಮ ಶ್ರದ್ಧೆ ಐತೋ. ತಕ್ಕಡಿ ಇರ್ತಲ್ಲ ಅಂಗಡಿಯಾಗ, ತಕ್ಕಡಿ 1 ಕಿಲೋ ಕಲ್ಲು ಹಚ್ಚಿದ್ರೆ ಕಿಲೋ ಬೆಲ್ಲ ಸಿಗ್ತೈತಿ, ಅರ್ಧ ಕಿಲೋ ಹಚ್ಚಿದ್ರೆ ಅರ್ಧ ಕಿಲೋ ಬೆಲ್ಲ ಸಿಗ್ತೈತಿ, ಹೌದಲ್ರಿ? ಪಾವು ಕಿಲೋ ಹಚ್ಚಿದ್ರೆ ಪಾವು ಕಿಲೋ ಬೆಲ್ಲ ಸಿಗ್ತೈತಿ. ಹಂಗ ನಿಮ್ಮ ಶ್ರದ್ಧೆ ಎಷ್ಟೈತಿ ಅಷ್ಟು ತೂಕ ಮಾಡಿಕೊಡ್ತಾನ. ಧರಣಿಯ ಮೇಲಂದು ಹಿರಿದಪ್ಪ ಅಂಗಡಿ ಮೆಟ್ಟಿ ಹರಿದ ಕೂತಿದ್ದ ನಮ್ಮ ಮಹಾದೇವ ಶೆಟ್ಟಿ. ಒಮ್ಮನವಾದ್ರೆ ಒಡನೆ ನುಡಿಯನು, ಇಮ್ಮನವಾದ್ರೆ ನುಡಿಯನು, ಕಾಲಿಯ ಸೋಲ ಅರ್ಧಗಾನಿಯ ಗೆಲ್ಲ, ಒಂದು ಜಾಗ ನೋಡುವ ನಮ್ಮ ಕೂಡಲ ಸಂಗಮ ದೇವ. ಅದಕ್ಕೆ ನೀವು ಎಷ್ಟು ಕಲ್ಲು ಹಚ್ತೀರ ಅಷ್ಟು ಬೆಲ್ಲ ಕೊಡ್ತೈತೆ ಅದು. ನಮ್ಮ ವಿಚಾರ ಹೇಗೈತಿ, ಪಾವು ಕಿಲೋ ಹಚ್ಚಿ ಕಿಲೋ ಬೆಲ್ಲ ಹೊಡ್ಕೋಬೇಕಂತ ನಾವು. ಮುಂಜಾನೆ ಶಿವಾನ, ಸಾಯಂಕಾಲ ಶಿವಾನ.
ಸಿಗ್ತೈತಿ ತ್ಯಾಗ. ಹಂಗಿಲ್ಲ, ಶ್ರದ್ಧೆಯಿಂದ ಉಸಿರು ಏನು ಹೋತ್ ನೋಡಿದ್ವಿ, ಉಸಿರು ಏನೋ ತಂತಾನ ತಂತಾನ ಭಗವಂತನ ಕೃಪೆಯಿಂದ ನಡೆದದ. 21,600 ಸಲ ತಾನ ನಡೆದದ. ಏನ್ರಿ, ನೀವೇನು ಬಗ್ಗಿ ನಿಂತು ಜಗ್ಗಿ ತಗೋದು ಪ್ರಯತ್ನ ಏನಿಲ್ಲ, ಏನಿಲ್ಲ, ತಂತಾನ ನಡೆದದ ಈಶ್ವರನ ಕೃಪೆಯಿಂದ. ಅಕಸ್ಮಾತ್ ಮ್ಯಾಲ ಹೋದ ಶ್ವಾಸ ಹೊರಗೆ ಬರಲಿಲ್ಲ ಅಂದ್ರೆ ಏನು ಗೌಡ್ರ ಮ್ಯಾಗ ಕೇಸ್ ಮಾಡ್ತೀರಿ? ಯಾರ ಮೇಲೆ ಕೇಸ್ ಮಾಡೋದ್ರಿ? ಅಥವಾ ಹೊರಗೆ ಬಂದದ್ದು ಒಳಗೆ ಹೋಗ್ಲಿ ಅಂದ್ರೆ ಏನ್ ಮಾಡೋದ್ರಿ? ಯಾವಾಗ ಗಪ್ಪ ಆಕತ್ತೆ ಗೊತ್ತಿಲ್ಲ. ಸಿಲಿಂಡರ್ ನಿಮ್ಮ ಮನ್ಯಾಗ ಸಿಲಿಂಡರ್ ಗ್ಯಾಸ್ ಇರ್ತೈತಿಲ್ಲ, ಗ್ಯಾಸ್ ಮುಗಿತಂದ್ರೆ ತುಂಬಿಸ್ಕೊಂಡ್ ಬರ್ತೀರಿಲ್ಲ. ಈ ಸಿಲಿಂಡರ್ಗಳಿಗೆ ಗ್ಯಾಸ್ ತುಂಬ ಕಳ್ಸ್ಯಾನ ಗೊತ್ತೈತಿ. ಈ ಸಿಲಿಂಡರ್ ಗ್ಯಾಸ್ ಮುಗೀತು ಅಂದ್ರೆ ಎಲ್ಲಿ ತುಂಬಿಸಕ್ಕೆ ಹಾದಿನ ಇಲ್ಲ. ಈ ಸಿಲಿಂಡರ್ದಾಗ ಒಂದು ಗ್ಯಾಸ್ ಗೊತ್ತಿಲ್ಲ, ಗ್ಯಾಸ್ ಹೊರಗೆ ಹೋಗಕತ್ತೈತಿ, ಕೆಳಗೆ ಹೋಗಕತ್ತಿ, ಮ್ಯಾಲ ಹೋಗತ್ತಿ, ಗ್ಯಾಸ್ ಹೋಗಕತ್ತಿಲ್ಲ. ಒಂದ್ ದಿವ್ಸ ಖಾಲಿ ಆಕೈತಿ. ಖಾಲಿ ಆಗೋದ್ರೊಳಗಾಗೇನ ಆ ಪರಮಾತ್ಮ ಪಂಚಾಕ್ಷರಿ ಮಹಾಮಂತ್ರವನ್ನ ಮೋಸದಿಂದಲೇ ಅನ್ರಿ, ಹಂಗಾರೆ ಏನ್ರಿ? ಯಾವ ಯಾವ ಜಾತಂಗ ಸೀಮಿತ ಆದದ್ದು ಅಲ್ಲ ಇದು. ಅವರಿವರೆಂಬುದೇನೋ ಕೆಲವೊಂದು ಲಿಂಗಾಯತರು ಮಾತ್ರ ಏನು ಕೊಂಡು ತಗೊಂಡಾರ ಅವ್ರು ಶಿವಣ್ಣ. ಲಿಂಗಾಯತರು ಖರೀದಿ ಮಾಡ್ಯಾರು. ಯಾವ ಬೇಕಾದ ಜಾತಿ ಇರಲಿ, ಓಂ ನಮಃ ಶಿವಾಯ ಅಂತ ಸದ್ಗುರುಗಳ ಮುಖದಿಂದ ತಗೊಳ್ರಿ, ನೀವು ಪಠಿಸ್ರಿ, ಪರಮಾತ್ಮ ನಿಮಗೆ ಮುಕ್ತಿಯನ್ನು ಗ್ಯಾರಂಟಿ ಕೊಡ್ತಾನೆ. ನೀವೆಲ್ಲ ಹೊಸೂರು ಭಾಳ ಪುಣ್ಯ ಮಾಡಿದಿರಿ. ಅಪ್ಪ ಅವರು 44 ವರ್ಷ ಯಾವ ಊರಿಗೆ ಬಂದಿಲ್ಲ ಅಲ್ಲ, ಎಂತ ಪುಣ್ಯವಂತರು. 44 ವರ್ಷ ದೇವರು ಬಂದು ನಿಮ್ಮ ಮನೆಗೆ ದರ್ಶನ ಕೊಡ್ತಾನೆ, ಉಪದೇಶ ಮಾಡ್ತಾನೆ. ಪುಣ್ಯಾತ್ಮರೇ, ನಿಮ್ಮೆಲ್ಲರಿಗೂ ಅನೇಕ ಧನ್ಯವಾದಗಳನ್ನು ಹೇಳ್ತಾ ವಾಗುರುಪಾದ ಶಿವ ಪುಷ್ಪಗಳನ್ನು ಸದ್ಗುರುಗಳ ಚರಣ ಸಮರ್ಪಿಸುತ್ತಾರೆ.